ಕಿಪ್ಪಿ, ಮುಂಚೆ ಮುತ್ತು ಲೈಫಲ್ಲಿ ಹಿಂಗೆ ಒಂದ್ ಹುಡುಗಿ ಮೋಸ ಮಾಡಿದ್ಲಂತೆ, ಅದಕ್ಕೆ ಅನುಮಾನ ಪಟ್ಟಿದ್ದಾನೆ ಅಷ್ಟೇ ಬಿಡು.
ನೋಡುಪ್ಪ, ನೀನು ಲವ್ ಅಲ್ಲಿ ಬಿಡುವಕ್ಕಿಂತ ಮುಂಚೆ ನಿನ್ ಜೀವನದಲ್ಲಿ ಏನಾಯ್ತು ಅದೆಲ್ಲ ನನಗೆ ಬೇಕಾಗಿಲ್ಲ.
ಅಲ್ಲ ಕಿಪ್ಪಿ, ನಿನ್ ಜೀವನದ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡು.
ಇವಾಗ ನನ್ನ ಜೀವನ ಏನಾಯ್ತು ಅದೆಲ್ಲ ಬೇಕಾಗಿಲ್ಲ. ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ, ಆ ದುಡ್ಡು ಕೊಡು ಅಂತ ಅಷ್ಟೇ ಕೇಳ್ತಾ ಇದ್ದೀನಿ, ಇನ್ನೇನು ಇಲ್ಲ.
ಏನ್ ಗುರು, ನೀನ್ ಕಿಪ್ಪಿ ಹತ್ರ ದುಡ್ಡು ಇಸ್ಕೊಂಡಿಯಾ?
ಹೌದು ಗುರು, ದುಡ್ಡು ಇಸ್ಕೊಂಡಿದ್ದೀನಿ, ಕಷ್ಟ ಅಂದಾಗ ಹೆಲ್ಪ್ ಮಾಡಿದ್ದಾಳೆ. ಹಂಗಂತ ಬಂದ್ಬಿಟ್ಟು ನಿಜವಾದ ಪ್ರೀತಿ ಮಾಡೋ ಹಾಗಿದ್ರೆ ದುಡ್ಡು ಇಸ್ಕೊಂಡಿದ್ದೀನಿ, ಅದು ಇಸ್ಕೊಂಡಿದ್ದೀನಿ ಅಂತ ಬಿಡ್ತಿರ್ಲಿಲ್ಲ.
ಕಿಪ್ಪಿ, ಮುತ್ತು ಹೇಳ್ತಾ ಇದ್ದಾನೆ, ನೀನ್ ನಿಜವಾದ ಲವ್ ಮಾಡಿದಿದ್ರೆ ದುಡ್ಡು ಕೇಳ್ತಾ ಇರ್ಲಿಲ್ಲ ಅಂತೆ.
ಒಂದ್ ಹೆಣ್ಮಗುನ ಇಷ್ಟೆಲ್ಲ ಹೊಟ್ಟೆ ಉರಿಸ್ಬಾರ್ದು, ಇದು ಒಳ್ಳೇದಾಗೋದಿಲ್ಲ ನಿನಗೆ, ಇದು ಶೋಭಿತ ಅಲ್ಲ. ಇವಾಗ ಹೇಳ್ತಿದ್ದೀನಿ, ನನ್ ದುಡ್ಡು ಕೊಡೋಕ್ ಆಗುತ್ತೆ ಅಂದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಸುಮ್ನೆ ಇರು, ಆಯ್ತಾ? ಅರ್ಥ ಮಾಡ್ಕೋ. ಇದು ನನಗೊಂತ ಚಿತ್ರ ಹಿಂಸೆ ಆಗ್ತಾ ಇದೆ, ದಯವಿಟ್ಟು ನನ್ ಇದರಿಂದ ಮುಕ್ತಿ ಕೊಡಿಸಿ.
ಮಾಮ, ಕಿಪ್ಪಿಗೆ ಮುಕ್ತಿ ಕೊಡ್ಸೋಕಂತೆ, ಅದಕ್ಕೆ ನೀನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡು. ಇಲ್ಲ ಅಂದ್ರೆ ಇಡೀ ಕರ್ನಾಟಕ ಇನ್ಸ್ಟಾಗ್ರಾಮ್ ನ ಅನ್ಇನ್ಸ್ಟಾಲ್ ಮಾಡ್ತಾರ ನೋಡು.
SP ಅವರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಅಡಿಷನಲ್ SP ಅವರಿಗೆ ವಾಟ್ಸಪ್ ಇವನ್ನೆಲ್ಲ ಕಳಿಸಿದ್ದೇನೆ.
ಅಳಿಂದ್ರ ನಾಷ್ಟ ಮಾಡಿ ಬರ್ರಿ.
ತಡೀಕಾಕಿ ಸ್ವಲ್ಪ, ಕಿಪ್ಪಿ ಮತ್ತೆ ಮುತ್ತು ಕೇಸ್ ಬಗೆಹರ್ಸೋಣ, ಅಲ್ಲಿವರೆಗೂ ನಾನು ಊಟ ಮಾಡಲ್ಲ ನೋಡು. ನೀನ್ ಹೇಳ ಮಾಮ, ಕಿಪ್ಪಿ ಮತ್ತು ಮುತ್ತು ಕೇಸ್ ಕೋರ್ಟಲ್ಲಿ ಏನಾಯ್ತು ಅಂತ.
ಈ ಕೋರ್ಟ್ನಿಂದ ಜಜ್ಮೆಂಟ್ ಆಗಿದೆ ನಿನ್ನೆ ಒಂದು.
ಕಿಪ್ಪಿಗೆ ಮುತ್ತು 5 ಕೋಟಿ ಜೀವನಾಂಶ ಕೊಡಬೇಕು ಎಂದು ಈ ಕೋರ್ಟ್ ಆದೇಶಿಸಿದೆ.
ರಾಮನಂತೆ ಪ್ರೀತಿಸುವ ಗಂಡಿಲ್ಲ, ಸೀತೆಯಂತೆ ಕಾಯುವ ಹೆಣ್ಣಿಲ್ಲ, ಅದಕ್ಕೆ ಈ ಭೂಮಿಲಿ ಪ್ರೀತಿಗೆ ಬೆಲೆ ಇಲ್ಲ.
Thank you ಜನರೇ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.